ನಾನು ಎಲ್ಲಿಗೂ ಬರೋದಿಲ್ಲ.
ಅಯ್ಯಯ್ಯೋ, ಹಾಗೆ ಮಾತ್ರ ಹೇಳ್ಬೇಡಪ್ಪ. ಅತಿಯಾದ ಕಾಯಿಲೆಯಿಂದ ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ. ಪ್ರಕಾಶ ಪ್ರಕಾಶ ಅಂತ ಕರೆವರಿಸ್ತಿದ್ದಾರೆ. ನೀನು ಬಂದ್ರೆ ನಿನ್ನ ಮುಖ ನೋಡಿ ಆದ್ರೂ ಚೇತರಿಸ್ಕೊಳ್ಬಹುದು ಅನ್ನೋ ಆಸೆಯಿಂದ ಇಲ್ಲಿವರೆಗೂ ಬಂದಿದ್ದೀನಿ ಕಣೋ. ಇಂಥ ಸಮಯದಲ್ಲಿ ಹಲವಾರು ದೇವರಿಗೆ ಹರಕೆ ಹೊತ್ತಾದ್ರೂ ಹೆತ್ತಪ್ಪನ್ನ ಉಳಿಸ್ಕೋಬೇಕಾದ್ದು ನನ್ನ ಧರ್ಮ ಅಲ್ವೇನೋ?
ಧರ್ಮ? ಅಂದು ನಮ್ಮನ್ನು ಮನೆಯಿಂದ ಹೊರ ಹಾಕುವಾಗ ಎಲ್ಲಿ ಹೋಗಿತ್ತು ನಿಮ್ಮ ಧರ್ಮ ಕರ್ಮಗಳ ವಿಚಾರ? ಉಮಾ ಏನೋ ಕಲಿತವಳು, ಅವಳು ಸ್ವೇಚ್ಛೆಯಾಗಿ ವರ್ತಿಸುವುದು ನಿಮ್ಗೆ ಇಷ್ಟ ಆಗಲಿಲ್ಲ ಅಲ್ಲ? ಆದ್ರೆ ಏನಾಯ್ತು? ಇವತ್ತಲ್ಲ ನಾಳೆ ಯಾವುದಾದ್ರೂ ಒಂದು ಉದ್ಯೋಗಕ್ಕೆ ಸೇರಿ ನೀವು ಮಾಡಿದ ಖರ್ಚು ವೆಚ್ಚಕ್ಕೆ ಹಣ ಒದಗಿಸಿ ನೀವು ಮಾಡಿದ ಉಪಕಾರದ ಋಣ ತೀರಿಸ್ತಾ ಇರ್ಲಿಲ್ವೇ?
ಖರ್ಚು ವೆಚ್ಚಕ್ಕೆ ಹಣ ಕೊಟ್ಟು ಋಣ ತೀರಿಸುವ ಸಮಯ ಇದಲ್ಲಪ್ಪ. ಹೆತ್ತಪ್ಪ ಅತಿಯಾದ ಕಾಯಿಲೆಯಿಂದ ಹಾಸಿಗೆ ಹಿಡಿದ್ಬಿಟ್ಟಿದ್ದಾರೆ. ಸಾವು ಬದುಕಿನ ಜೊತೆ ಹೋರಾಡ್ತಿದ್ದಾರೆ. ಅವರನ್ನು ಹೇಗಾದ್ರೂ ಮಾಡಿ ಉಳಿಸ್ಕೋಬೇಕು ಅಂತ ನೀನು ಮನೆ ಬಾಗಿಲುವರೆಗೂ ಬಂದಿದ್ದೀನಿ.
ಈ ನೋಡಿ, ನನಗೆ ಸಮಯ ಇಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ. ಬೇಕಾದ್ರೆ ಅವ್ರನ್ನೇ ಇಲ್ಲಿ ಕರ್ಕೊಂಡು ಬನ್ನಿ, ಒಂದ್ 4 ದಿವಸ ಇದ್ದು ಉಪಚಾರ ಪಟ್ಟು ಹೋಗ್ಲಿ. ಆದ್ರೆ ಇಲ್ಲಲ್ಲ, ಆಸ್ಪತ್ರೆಯಲ್ಲಿ.
ಪ್ರಕಾಶ, ನಾನೆಷ್ಟು ಕಾಡಿ ಬೇಡಿದರೂ ನಿನ್ನ ಹೃದಯ ಕರಗಲಲ್ಲದೇನೋ? ಜನ್ಮ ಕೊಟ್ಟ ತಂದೆ ಮುಖ ನೋಡ್ಬೇಕು ಅಂತ ನಿನ್ನ ಮನಸ್ಸಾಗ್ತಿಲ್ವೇನೋ? ಏನಿನ್ನ ಅಣ್ಣನ ಕಣ್ಣೀರು ನಿನ್ನ ಕಾಣಿಸ್ತಿಲ್ವೇನೋ? ನೋಡು, ಅವ್ರು ಏನೇ ಮಾತಾಡಿದ್ರು ನೀನು ಒಳ್ಳೇದಕ್ಕೆ ಅಂತ ತಿಳ್ಕೊ. ನಿನ್ನ ಕರ್ತವ್ಯದಲ್ಲಿ ಮುಂದಡೆಯಿಡು.
ಕರ್ತವ್ಯದ ಪರಿಪಾಲನೆಗೆ ಇನ್ನೊಬ್ಬರ ಉಪದೇಶ ನನಗೆ ಬೇಕಾಗಿಲ್ಲ. ಒಮ್ಮೆ ಆ ಮನೆಯಿಂದ ಹೊರದಬ್ಬಿಸ್ಕೊಂಡ್ಮೇಲೆ ಮತ್ತೆ ಅಲ್ಲಿ ಕಾಲಿಡೋ ಇಚ್ಛೆ ನನಗಿಲ್ಲ.
ಪಾಪಿ ಚಂಡಾಲ, ನೀನು ಇಷ್ಟೊಂದು ಕಠೋರ ಹೃದಯ ಆಗ್ತೀಯಾ, ನಿಷ್ಕರುಣೆ ಆಗ್ತೀಯಾ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಕಣೋ, ನಾನು ತಿಳ್ಕೊಂಡಿರ್ಲಿಲ್ಲ. ನಾನೇ ವಿದ್ಯಾವಂತನೆಂಬ ನಿನ್ನ ಅಹಂಭಾವ, ಕಲಿತ ಹೆಣ್ಣನ್ನು ಕಟ್ಟಿಕೊಂಡು ಅವಳಿಚ್ಛೆಯಂತೆ ಕುಣಿಯುವ ನೀಚ ಸ್ವಭಾವ ನಿನ್ನದಾಗಿದೆಯಲ್ಲೋ. ನೀನ್ ಎಲ್ಲಿ ಹುಟ್ಟಿದೆ, ಎಲ್ಲಿ ಬೆಳೆದೆ, ಯಾರಿಂದ ದೊಡ್ಡವನಾದೆ ಅನ್ನೋದನ್ನು ಮರೆತು ಬೀದಿ ಬೀದಿ ಅಲೆಯುವ ಪಶುವಿನ ರಕ್ತ ತುಂಬಿ ಹೋಗಿದೆಯಲ್ಲೋ ನಿನ್ನ ಹೃದಯದಲ್ಲಿ. ಪ್ರಕಾಶ, ನಿನಗೋಸ್ಕರ ನಾನು ಎಷ್ಟು ಕಷ್ಟಪಟ್ಟೆ. ಅಪ್ಪನ ಮಾತು ಕೇಳದೆ ನನ್ನ ತಮ್ಮನನ್ನ ಡಾಕ್ಟರ್ ಮಾಡೇ ಮಾಡ್ತೀನಿ ಅಂತ ಹಗಲು ರಾತ್ರಿ ದುಡಿದ್ನಲ್ಲೋ, ಹಗಲು ರಾತ್ರಿ ದುಡಿದ್ನಲ್ಲೋ. ನಾನು ಕಟ್ಟಿದ ಆಶಾ ಗೋಪುರನ ಗಾಳಿ ಗೋಪುರ ಮಾಡಿಬಿಟ್ಟಿಯಲ್ಲೋ, ಗಾಳಿ ಗೋಪುರ.
ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಟೈಮ್ ಆಗಲ್ವಾ? ಹೋಗಿ ಹೋಗಿ.
ಬಂದೆಯ ಮಾಯಾವಿನಿ, ಬಾ. ಹಡೆದಪ್ಪನ ಮಮತೆಯನ್ನು ಮರೆಯಿಸಿ ಒಡ ಹುಟ್ಟಿದವರ ಹೃದಯವನ್ನು ಬೇರ್ಪಡಿಸಿ ಕಠೋರ ಕಡಿವಾಣದ ಸಂಕೊಲೆ ತೊಡಿಸಿಬಿಟ್ಟಿರುವೆ ನನ್ನ ತಮ್ಮನ ಹೃದಯಕ್ಕೆ. ನೀನು ಹೆಣ್ಣಲ್ಲ, ಮಾನವ ಕುಲದ ರಕ್ತವನ್ನೇ ಹೀರುವ ದಯೆ, ಕರುಣೆ, ಮಮತೆ, ವಾತ್ಸಲ್ಯಕ್ಕೆ ವಿಷ ಬೆರೆಸಿದ ನೀನು ಅದ್ಯಾವ ನರಕ ಮುಟ್ತೀಯೋ ಭಗವಂತನೇ ಬಲ್ಲ.
ಏನ್ರಿ ಕೇಳ್ತಾ ಸುಮ್ಮನೆ ನಿಂತಿದ್ರಲ್ಲ? ಯಾವನೋ ಎಲ್ಲಿಯವನೋ ಮನೆಗೆ ಬಂದು ಮನ ಬಂದಂತೆ ಬೊಗಳುತ್ತಿದ್ದಾನೆ. ಕತ್ ಹಿಡಿದು ಹೊರಗೆ ದಬ್ಬ್ರಿ ಅವನು.
ಕೇಳ್ತೀನೋ ಪ್ರಕಾಶ, ಕೇಳ್ತೀನೋ ನಿನ್ನ ಹೆಂಡತಿ ಹೇಳ್ತಿರೋ ಮಾತನ್ನ? ಯಾವನೋ ಎಲ್ಲಿಯವನ ಮನೆಗೆ ಬಂದು ಬಾಯಿಗೆ ಬಂದಂತೆ ಬೊಗಳುತ್ತಿದ್ದಾನೆ ಅಂತ ನುಡಿಯುತ್ತಿದೆಯಲ್ಲ.
ನಿನ್ನ ಒಳಗಾಲಿಗೆ ಹೇಳೋಗೆ ಹೇಳೋ, ನಾನು ಯಾಕೆ ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳೋಗೆ. ನಾನು ನಿನ್ನ ಅಣ್ಣ ಎಂಬುದು ಮರ್ತು ಬಿಟ್ಟೇನೋ? ಇವಳ ಮಾದಕ ಸೌಂದರ್ಯದ ನೀರು ಕುಡಿದು ಕಲ್ಲಾಗ್ಬಿಟ್ಟೇನೋ? ಮಾಂಸದ ಆಸೆಗೆ ಮೂಳೆ ಕಡಿಯೋ ನಾಯಿ ಆಗ್ಬಿಟ್ಟೇನೋ? ಕೊಟ್ಟಿತಪ್ಪ, ನನ್ನ ಒಡ ಹುಟ್ಟಿದ ತಮ್ಮನಿಗಾಗಿ ನಾನು ಮಾಡಿದ ಉಪಕಾರಕ್ಕೆ ತಕ್ಕ ಪ್ರತಿಫಲ ಇವತ್ತು ಕೊಟ್ಟಿತಪ್ಪ, ಇವತ್ತು ಕೊಟ್ಟಿತು. ಪ್ರಕಾಶ, ನೀನು ಚಿಕ್ಕವನಿದ್ದಾಗ ನಿನ್ನನ್ನು ಪ್ರೀತಿಯಿಂದ ಎತ್ತಿ ಆಡಿಸುವಾಗ ಪುಟ್ಟ ಪುಟ್ಟ ಕೈಗಳಿಂದ ಹೊಡಿತಿದ್ದೆ, ನಿನ್ನ ಕಾಲಿನಿಂದ ಒದಿತಿದ್ದೆ. ಆಗ ಎಲ್ಲವೂ ಹಿತವಾಗಿರ್ತಿತ್ತು. ಆದ್ರೆ ಇವತ್ತು ನಿನ್ನ ಏಟನ್ನ ತಡ್ಕೊಳ್ಳೋ ಶಕ್ತಿ ಈ ನಿನ್ನ ಅಣ್ಣನಿಗಿಲ್ಲ ಕಣೋ, ಈ ನಿನ್ನ ಅಣ್ಣನಿಗಿಲ್ಲ. ನಾನು ನೀರುಣಿಸಿ ಬೆಳೆಸಿದ ಮರದಡಿಯಲ್ಲಿ ನೆರಳಿನಾಶ್ರಯ ಸಿಕ್ಕಿತು ಅನ್ನೋ ಆಸೆಯಿಂದ ಬಂದೆ. ಆದ್ರೆ ಇಂದು ಅದೇ ಮರದ ರೆಂಬೆ ಕೊಂಬೆಗಳು ಬೆಳೆದು ಬಲಿಷ್ಠವಾಗಿವೆ. ನೆರಳನ್ನಾಶ್ರಯಿಸಿ ಬರೋರ ತಲೆಯನ್ನು ಬಡಿಯುತ್ತವೆ ನನಗೆ ಭಯ. ಬರ್ತೀನಪ್ಪ, ಬರ್ತೀನಿ. ಪ್ರಕಾಶ, ಹೋಗೋದಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಲ್ಲಿಟ್ಕೋ. ನೀನು ನಂಬಿರೋ ಈ ಸಿರಿ, ಈ ಸಂಪತ್ತು, ಈ ಸೌಂದರ್ಯ ಒಂದಲ್ಲ ಒಂದು ದಿನ ಬಿಸಿಲಿಗೆ ಕರಗುವ ಮಂಜಿನ ಹಾಗೆ ಕರಗಿ ನೀರಾಗಿ ಹರಿಯಲೇಬೇಕು, ಹರಿಯಲೇಬೇಕು.
ಅಣ್ಣ ತಮ್ಮರ ಹೃದಯವೇನು ಕಾಣದಾದನು ಕುಲದ ತಮ್ಮನು, ಹುಟ್ಟಿದ ಮನೆಯೇನು ಹಡೆದ ತಂದೆಯೇನು, ಹುಟ್ಟಿದ ಮನೆಯೇನು ಹಡೆದ ತಂದೆಯೇನು, ಮರೆತು ನಡೆಯುವ ಕಲಿತ ತರುಣನು, ಮರೆತು ನಡೆಯುವ ಕಲಿತ ತರುಣನು. ಹೆಣ್ಣಿನ.
ನೀವು
ನನ್ನ ಪರಿಚಯ ನಿಮ್ಗಿಲ್ವೇ? ನಾನು ಪ್ರಕಾಶನ ಆಪ್ತ ಮಿತ್ರ ಪ್ರದೀಪ.
ಪ್ರದೀಪ್, ಪ್ರದೀಪ್, ನಮ್ಮ ಕಷ್ಟ ಕೇಳೋರು ಈ ಪ್ರಪಂಚದಲ್ಲಿ ಯಾರು ಇಲ್ಲಪ್ಪ, ಯಾರು ಇಲ್ಲ.
ಏನಾಯ್ತು? ನೀವ್ಯಾಕೆ ಬೆಂಗಳೂರು ಬಂದಿದ್ದೀರಾ? ಕಣ್ಣಲ್ಲಿ ನೀರು ಕೋಡಿ ಯಾಕೆ ಹರಿತಾ ಇದೆ? ನನ್ನ ಕಣ್ಣಿಗಂತೂ ಹುಚ್ಚರಂತೆ ಕಾಣ್ತಾ ಇದ್ದೀರಾ.
ಹೌದಪ್ಪ, ಹುಚ್ಚಿನಾಗಿ ತಿರುಗುವ ಸಮಯ ಹತ್ತಿರದಲ್ಲೇ ಇದೆ. ಹೆತ್ತಪ್ಪನ ಆರೋಗ್ಯ ಸರಿ ಇಲ್ಲ. ನನ್ನ ತಮ್ಮನೇ ಡಾಕ್ಟರ್ ಇರುವಾಗ ಇನ್ನೊಬ್ಬರ ಹಂಗು ನನಗೆ ಯಾಕೆ ಅನ್ನೋ ನನ್ನ ಅಭಿಮಾನ ತಮ್ಮನ ದುರಭಿಮಾನದ ದಳ್ಳುರಿಯಲ್ಲಿ ಬಿದ್ದು ಸತ್ತು ಹೋಯಿತಪ್ಪ, ಸತ್ತು ಹೋಯಿತು.
ಅಂದ್ರೆ ತಂದೆಯವರ ಸೇವೆ ಮಾಡ್ಲಿಕ್ಕೆ ಬರ್ಲಿಲ್ವೇ ಅವನು?
ಬರುವುದು ಒತ್ತಟ್ಟಿಗೆ ಹೇಳಿ ಪ್ರದೀಪ್, ಅವನ ಅಣ್ಣನಾದ ನನ್ನೊಂದಿಗೆ ಪ್ರೀತಿಯಿಂದ ಎರಡು ಮಾತನಾಡುವುದು ಬೇಡವಾಗಿದೆ. ಅವನಿಗೆ ಬಂದ ಸಿಟ್ಟಿಂದ ನನ್ನ ಕೆನ್ನೆ ಹೊಡೆದು ತೀರ್ಸ್ಕೊಂಡ್ಬಿಟ್ನಪ್ಪ.
ಹೀಗಾಗಬಾರ್ದಾಗಿತ್ತು ಜಗದೀಶರೇ. ನಾನು ಕೇಳಿದ್ದೆ ಪ್ರಕಾಶ ಇತ್ತಿತ್ತಲಾಗಿ ಬಹಳ ಬದಲಾಗಿದ್ದಾನೆ ಅಂತ. ಮನೆಯವರ ವಿರೋಧದ ನಡುವೆ ಉಮಾಳ ಜೊತೆ ಬೆಂಗಳೂರಲ್ಲಿ ಬೇರೆ ಮನ ಮಾಡ್ಕೊಂಡಿದ್ದಾನೆ ಅಂತ ಅನ್ಕೊಂಡೆ, ತಿಳ್ಕೊಂಡೆ. ನೋಡಿ, ನಿನ್ನೆ ಅಷ್ಟೇ ನಾನು ಬಾಂಬೆಯಿಂದ ಬೆಂಗಳೂರಿಗೆ ಬಂದೆ. ಅವನ್ನೇ ಭೇಟಿ ಆಗ್ಬೇಕು ಅಂತ ಹೋಗ್ತಾ ಇದ್ದೆ. ಬನ್ನಿ, ನಾನು ಸ್ವಲ್ಪ ಒಂದು ಬುದ್ಧಿವಾದ ಹೇಳಿ ನಿಮ್ಮೊಡನೆ ಕಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ.
ಅಯ್ಯಯ್ಯೋ ಬೇಡಪ್ಪ ಬೇಡ. ಈಗ ಒಂದ್ ಕೆನ್ನೆ ಹೊಡೆದಿದ್ದಾನೆ, ಮತ್ತೆ ನಾನು ಏನಾದ್ರೂ ಅಲ್ಲಿಗೆ ಬಂದ್ರೆ ಇನ್ನೊಂದ್ ಕೆನ್ನೆ ಹೊಡೆಯೋದಕ್ಕೂ ಹೇಸೋದಿಲ್ಲ. ಅಷ್ಟೊಂದು ನಿರ್ದಯಿ ಆಗಿದ್ದಾನೆ, ನಿಷ್ಕರುಣೆ ಆಗಿದ್ದಾನೆ ಆ ಹೇಸಿ ಹೆಣ್ಣಿನ ಸಹವಾಸದಿಂದ. ನಮ್ ಕಷ್ಟ ಇದ್ದಿದ್ದೆ ಬಿಡಪ್ಪ. ಈಗ ನೀನೇನ್ ಮಾಡ್ಕೊಂಡಿದ್ಯಾ, ಎಲ್ಲಿದ್ಯಾ?
ದೇವರ ದಯೆಯಿಂದ ನನಗೆ ಗವರ್ನಮೆಂಟ್ ಕೆಲಸ ಸಿಕ್ಕಿದೆ. ನಿಮ್ಮೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಜನ್ ಆಗಿ ನೇಮಕಗೊಂಡಿದ್ದೇನೆ. ನಾಳೆನೇ ಡ್ಯೂಟಿಗೆ ಜಾಯ್ನ್ ಆಗ್ಬೇಕು.
ಪ್ರದೀಪ್, ಪ್ರದೀಪ್, ಅವ್ರ ಮಗನಿಂದ ಆಗದ ಕೆಲಸ ಅವರ ಮಗನ ಸ್ನೇಹಿತನಿಂದ ಆದ್ರೂ ಆಗ್ಲಿ. ಹೇಗಾದ್ರೂ ಮಾಡಿ ನನ್ನ ತಂದೆನ ಉಳಿಸ್ಕೊಡಪ್ಪ. ನನಗೆ ಬರೋ ಸಂಬಳ ಎಲ್ಲ ನಿನಗೆ ಕೊಟ್ಬಿಡ್ತೀನಪ್ಪ, ನನ್ನ ತಂದೆನ ಉಳಿಸ್ಕೊಡಪ್ಪ.
ನೀವೇನ್ ಮಾಡ್ತಾ ಇದ್ದೀರಾ ನೋಡಿ, ರೋಗಿಗಳ ಸೇವೆಯೇ ನನ್ನ ಕರ್ತವ್ಯವಾಗಿರ್ಬೇಕಾದ್ರೆ, ಅದರಲ್ಲೂ ನನ್ನ ಆಪ್ತ ಮಿತ್ರನ ತಂದೆಯ ಮೇಲೆ.